Hi guys, welcome back to my YouTube channel Ranju Arun vlogs. Guys, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲನೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉದ್ರ ಉದ್ರಾಗಿ ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ವೆಜಿಟೇಬಲ್ಸ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ. ಇದಕ್ಕೆ ಬಟಾಣಿ ಕೂಡ ಆ್ಯಡ್ ಮಾಡ್ಕೋಬೋದು. ಹಸಿ ಬಟಾಣಿ ಇದ್ದರೆ ಅಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಕುಕ್ಕರಲ್ಲಿ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಒಂದು ವಿಜಿಲ್ ಕೂಗಿಸ್ಕೋಬೇಕು. ನೋಡಿ ನೋಡಿ, ನಾನಿಲ್ಲಿ ಎಲ್ಲ ಕಟ್ ಮಾಡಿಕೊಂಡು ನೀಟಾಗಿ ವಾಶ್ ಮಾಡಿಕೊಂಡು ಕುಕ್ಕರಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ವಿಜಿಲ್ ಸಾಕಿದು. ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ಮತ್ತು ಜಾಸ್ತಿ ಬೆಂದ್ರೂ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಇರಲ್ಲ. ಒಂದು ವಿಜಿಲ್ ಸಾಕು ಇದಕ್ಕೇನೆ. ಒಂದು ವಿಜಿಲ್ ಕೂಗಿಸ್ಕೊಳೋಣ. ನೋಡಿ, ಲಿಡ್ ಕ್ಲೋಸ್ ಮಾಡಿದ್ದೀನಿ. ಆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಅದು ವಿಜಿಲ್ ಬರೋಷ್ಟರಲ್ಲಿ ನಾವು ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ನ ಕಟ್ ಮಾಡ್ಕೊಳ್ಳೋಣ ಬನ್ನಿ. ನಾನಿಲ್ಲಿ 3 ಈರುಳ್ಳಿಯನ್ನು ತಗೊಂಡಿದ್ದೀನಿ, ಮತ್ತು 2 ಟೊಮೆಟೊ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತಗೊಂಡಿದ್ದೀನಿ. ನೋಡಿ, ಇದು ವಿಜಿಲ್ ಬಂತು. ಅದು ಹಾಗೇ ಇರಲಿ, ಗಾಳಿ ಏನು ಬಿಡೋದು ಬೇಡ. ಅಷ್ಟರಲ್ಲಿ ನಾವು ಈರುಳ್ಳಿ ಮತ್ತು ಟೊಮೆಟೊನ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಗೈಸ್, ಇದು ಆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮತ್ತು ಬ್ರೇಕ್ಫಾಸ್ಟ್ಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ನಮ್ಮನೇಲೂ ಅಷ್ಟೇ, ನನ್ನ ಮಗ ರವೆ ಉಪ್ಪಿಟ್ಟು ಮಾಡಿಕೊಟ್ರೆ ಅವ್ನಿಗೆ ಅಷ್ಟು ಲೈಕ್ ಆಗಲ್ಲ. ಈ ಥರ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಮತ್ತು ಮಮ್ಮಿ ಮ್ಯಾಗಿನಾ ಅಂತ ಕೇಳ್ತಾನೆ. ನಾನು ಅವನಿಗೆ ಮ್ಯಾಗಿ ಅಷ್ಟ ಕೊಡಲ್ಲ, ಮುಂಚೆ ಕೊಡ್ತಾಯಿದ್ದೆ. ಅವ್ನು ಊಟ ಮಾಡಲ್ಲ ಅನ್ನೋ ಟೈಮಲ್ಲಿ ಮ್ಯಾಗಿ ಮಾಡಿಕೊಡ್ತಾಯಿದ್ದೆ. ಅದು ಫುಲ್ಲು ಹೆಲ್ತ್ಗೆ ಪ್ರಾಬ್ಲಮ್ ಅದು. ಅದನ್ನೆಲ್ಲ ಬಿಟ್ಟು ಈ ಥರ ಶಾವಿಗೆ ಉಪ್ಪಿಟ್ಟನ್ನೇ ಮ್ಯಾಗಿ ಅಂತ ಮಾಡಿಕೊಟ್ರೆ ಮಕ್ಕಳು ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತವೆ. ನೀವು ಈ ಥರ ಮಾಡಿಕೊಟ್ರೆ ಮಕ್ಕಳು ಬಾಕ್ಸ್ ಎಲ್ಲ ಖಾಲಿ ಮಾಡ್ಕೊಂಡು ಬರ್ತವೆ, ತುಂಬಾ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಆ್ಯಂಡ್ ಇದು ಇನ್ಸ್ಟ್ಯಾಂಟಾಗಿ 5 ಮಿನಿಟ್ಸಲ್ಲಿ ಆಗುವಂತಹ ಬ್ರೇಕ್ಫಾಸ್ಟ್ ಕೂಡ. ನಮಗೂ ತುಂಬ ಯಾವಾಗಲಾದರೂ ಮಾರ್ನಿಂಗ್ ಟೈಮ್ ಹೆವಿ ಕೆಲಸ, ಬ್ಯುಸಿ, ಫುಲ್ ಬ್ಯುಸಿ ಇರ್ತೀವಿ ಅನ್ನೋ ಟೈಮಲ್ಲಿ ಈ ಥರ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ರೆ ತುಂಬಾ ಈಸಿ ಆಗುತ್ತೆ ನಮಗೂ. ಅವರು ತುಂಬಾ ಇಷ್ಟಪಟ್ಕೊಂಡು ತಿನ್ಕೊಂಡು ಬರ್ತಾರೆ ಗೈಸ್. ಆಲ್ಮೋಸ್ಟ್ ಎಲ್ಲರಿಗೂ ಉಪ್ಪಿಟ್ಟಂದರೆ ಹೇಟ್ ಮಾಡ್ತಾರೆ, ಅಯ್ಯೋ ಉಪ್ಪಿಟ್ಟ ಉಪ್ಪಿಟ್ಟ ಅಂತ. ಬಟ್ ಈ ಥರ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನೂ ಅಷ್ಟೇ, ಉಪ್ಪಿಟ್ಟು ತಿನ್ನಲ್ಲ. ನನಗೆ ಉಪ್ಪಿಟ್ಟು ಅಂದರೆ, ರವೆ ಉಪ್ಪಿಟ್ಟು ಅಂದರೆ ತುಂಬಾ ಇಷ್ಟ. ಬಟ್ ನನ್ನ ಮಗ ಉಪ್ಪಿಟ್ಟು ಅಂದರೆ ತಿನ್ನಲ್ಲ. ಈ ಥರ ಶಾವಿಗೆ ಉಪ್ಪಿಟ್ಟು ಮಾಡಿಕೊಟ್ರೆ ತುಂಬಾ ಇಷ್ಟ ಅವನಿಗೆ. ವೆಜಿಟೇಬಲ್ಸು ಕಟ್ ಮಾಡಿಕೊಂಡು ಶಾವಿಗೆನ ಎಲ್ಲನೂ ಹುರ್ಕೊಂಡ್ಬಿಟ್ರೆ, ಇದನ್ನಂತೂ ಮಾಡೋದು 5 ಮಿನಿಟ್ಸ್ ಅಷ್ಟೇ ಗೈಸ್, 5 ಮಿನಿಟ್ಸ್ ಅಷ್ಟೇ. ನಾನಿಲ್ಲಿ MTR ಅವರ ಶಾವಿಗೆ ತಗೊಂಡಿದ್ದೀನಿ. ಇದನ್ನು ನೀಟಾಗೇ ಫ್ರೈ ಮಾಡ್ಕೋಬೇಕು ಗೈಸ್. ಬನ್ನಿ, ಯಾವ ರೀತಿ ಫ್ರೈ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಸ್ಟವ್ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಅಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಆ್ಯಂಡ್ ಹಾಗೆ ಸ್ವಲ್ಪ ಶಾವಿಗೆ ತೊಗೊಂಡಿದ್ದೀನಿ. ಈ ಶಾವಿಗೆನ ಅದರಲ್ಲಿ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೋಬೇಕು. ಅಂದರೆ ಬ್ಲ್ಯಾಕ್ ಆಗಬಾರ್ದು ಗೈಸ್, ಬ್ರೌನ್ ಆಗಬೇಕು. ತುಂಬಾ ಚೆನ್ನಾಗಿರುತ್ತೆ. ಬ್ಲ್ಯಾಕ್ ಆದರೆ ಏನೋ ಒಂಥರ ಟೇಸ್ಟ್ ಅಷ್ಟಿರಲ್ಲ. ಹಾಗೆಯೇ ಪ್ರತಿಯೊಂದು ಶಾವಿಗೆನೂ ಬ್ರೌನ್ ಕಲರ್ ಆಗಿರಬೇಕು, ಬ್ರೌನಿಷ್ ಆಗಿರಬೇಕು. ಒಂದಾಗಿರುತ್ತೆ, ಒಂದಾಗಿರಲ್ಲ. ನೀವೇನು ಮಾಡ್ತೀರಾ, ಜೋರಾಗಿ ಇಟ್ಕೊಂಡು ಹುರ್ಕೊಂಡು ಬಿಡ್ತೀರಾ ಬೇಗ ಬೇಗ ಆಗಲಿ ಅಂತ. ಆ ಥರ ಯಾವತ್ತೂ ಮಾಡಬೇಡಿ. ಲೋ ಫ್ಲೇಮ್ ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಆಗ ಎಲ್ಲ ಶಾವಿಗೆನೂ ಬ್ರೌನಿಷ್ ಆಗುತ್ತೆ, ಎಲ್ಲ ಶಾವಿಗೆನೂ ಫ್ರೈ ಆಗುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಜಾಸ್ತಿ ಜೋರಾಗಿ ಇಟ್ಕೊಂಡು ಹುರಿದ್ರೆ ಎಲ್ಲ ಸೀದೋಗುತ್ತೆ. ಆ್ಯಂಡ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೂ ಸ್ವಲ್ಪ ಲೇಟ್ ಆಗುತ್ತೆ. ಮೀಡಿಯಮ್ ಆಗಿ ಇಟ್ಕೊಂಡು ಹುರ್ಕೋಬೇಕು. ನೋಡಿ, ನಾನು ನೋಡಿಸ್ತೀನಿ ನಿಮಗೆ ಯಾವ ಥರ ಡೀಪ್ ಫ್ರೈ ಮಾಡಬೇಕಂತ. ನೋಡಿ, ಈ ಥರ ಬ್ರೌನಿಷ್ ಆಗಬೇಕು. ರವೆ ಹುರಿಯೋದು ಒಂದು ಸ್ವಲ್ಪ ಲೇಟ್ ಆಗುತ್ತೆ ಗೈಸ್, ಬಟ್ ಈ ಶಾವಿಗೆ ಬೇಗನೆ ಹುರ್ಕೋಬೋದು, ಬೇಗನೆ ಫ್ರೈ ಆಗುತ್ತೆ ಇದು. ನೋಡಿ, ಈ ಥರ ಫುಲ್ ಬ್ರೌನಿಷ್ ಆಗಬೇಕು, ಎಲ್ಲದೂ ಫುಲ್ಲು ಡೀಪಾಗಿ ಫ್ರೈ ಆಗಬೇಕು. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ, ಈಸಿ ಕೂಡ. ಆ್ಯಂಡ್ ನೆಕ್ಸ್ಟ್ ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನೆಕ್ಸ್ಟ್ ನಾನು ಒಣಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಇದು ನೋಡಿ ವೆಜಿಟೇಬಲ್ಸ್ ಆವಾಗೆಲ್ಲ ಕಟ್ ಮಾಡಿಕೊಂಡು ಬೇಯಿಸ್ಕೊಂಡು ಇಟ್ಟಿದ್ದೀನಲ್ಲ ಅದು. ಇವಾಗ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆ ಮತ್ತು ಕಡಲೆ ಬೀಜ ಇಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ನಾನು ಹಾಕ್ಕೊಂಡಿದ್ದು, ನೀವು ಬೇಕಾದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಆದಷ್ಟು ಗೈಸ್ ನೀವು ಏನಾದ್ರೂ ಈ ಥರ ಶಾವಿಗೆ ಉಪ್ಪಿಟ್ಟು ಮಾಡಬೇಕಂದ್ರೆ ಈ ಥರ ನಾನ್ ಸ್ಟಿಕ್ದು ಬಾಣಲೆ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದು ಒಂದಕ್ಕೊಂದು ಅಂಟಲ್ಲ, ಸ್ಥಳನೂ ಸೀಯಲ್ಲ. ನೋಡಿ, ಇವಾಗ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವಿನೆಲೆ ಇಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ಅದು ಡೀಪ್ ಫ್ರೈ ಆಯಿತು. ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಅದು ಸ್ಕಿಪ್ ಮಾಡಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಬೋದು. ಬಟ್ ನಮ್ಮ ಮನೇಲಿ ಹಸಿಮೆಣ್ಸಿನ್ಕಾಯಿ ಯಾರು ತಿನ್ನಲ್ಲ ಗ್ಯಾಸ್ಟ್ರಿಕ್ಕಿಂದ. ನೀವು ಯಾರು ಜಾಸ್ತಿ ತಿನ್ಲಿಕ್ಕೆ ಹೋಗಬೇಡಿ. ಆದಷ್ಟು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ, ಇಲ್ಲ ಖಾರದ ಪುಡಿ ಯೂಸ್ ಮಾಡ್ಕೊಳ್ಳಿ. ಇದಕ್ಕೆಲ್ಲ ಖಾರದ ಪುಡಿ ಯೂಸ್ ಮಾಡೋದಕ್ಕಾಗಲ್ಲ, ಹಾಗಾಗಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಟ್ ಮಾಡಿರುವಂತಹ ಟೊಮೆಟೊ ಅದರಲ್ಲಿ ಹಾಕ್ಕೊಂಡು ಅದನ್ನು ಒಂದು 2 ಮಿನಿಟ್ಸ್ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಆನಿಯನ್ ಹಾಕ್ಕೊಳ್ಳಿ. ಆನಿಯನ್ ಹಾಕ್ಕೊಂಡು ಅದು ಅಷ್ಟೇ ಒಂದು 2-3 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಅದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಗೈಸ್. ಸೇಮ್ ನೀವು ಉಪ್ಪಿಟ್ಟು ಯಾವ ರೀತಿ ಮಾಡ್ತೀರೋ, ಮೀನ್ಸ್ ರವೆ ಉಪ್ಪಿಟ್ಟು ಯಾವ ರೀತಿ ಮಾಡ್ತೀರೋ ಅದೇ ರೀತಿಯೇ ಇದಕ್ಕೆ ಇದನ್ನು ಮಾಡೋದು. ಬಟ್ ಏನಪ್ಪ ಅಂದರೆ ರವೆ ಉಪ್ಪಿಟ್ಟು ಮಾಡಬೇಕಾದ್ರೆ 1 ಕಪ್ ರವೆಗೆ 2 ಕಪ್ ನೀರು ತೊಗೊತೀವಿ. ಬಟ್ ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೆ ನೀರು ಅಷ್ಟು ಬೇಕಾಗಿಲ್ಲ ಗೈಸ್. ಜಾಸ್ತಿ ಹಾಕೊಂಬಿಟ್ರೆ ಅಂತೂ ತಿನ್ನಲಿಕ್ಕಾಗಲ್ಲ. ನಾನು ಹೇಳ್ತೀನಿ ಮುಂದೆ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, because ನೀವು ವೆಜಿಟೇಬಲ್ಸ್ಗೆಲ್ಲ ಆಲ್ರೆಡಿ ಉಪ್ಪು ಹಾಕಿರ್ತೀವಲ್ವ, ಅದರಿಂದ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಾನು ಇಲ್ಲಿ ಬೇಯಿಸಿಟ್ಕೊಂಡಿದ್ದಂತಹ ವೆಜಿಟೇಬಲ್ಸು ಮತ್ತು ನೀರು ಎರಡೂ ಸಹ ಅದರಲ್ಲಿ ಹಾಕ್ಕೊತಾ ಇದ್ದೀನಿ.
1 ಕಪ್ ಶಾವಿಗೆಗೆ 1.5 ಕಪ್ ನೀರು ತಗೋಬೇಕು ಗೈಸ್. ರವೆ ಉಪ್ಪಿಟ್ಟು ಮಾಡಬೇಕಾದ್ರೆ 1 ಕಪ್ ರವೆಗೆ 2 ಕಪ್ ನೀರು, ಬಟ್ ಶಾವಿಗೆ ಉಪ್ಪಿಟ್ಟು ಮಾಡಬೇಕಾದ್ರೆ 1 ಕಪ್ ಶಾವಿಗೆಗೆ 1.5 ಕಪ್ ನೀರು, 2 ಕಪ್ ಶಾವಿಗೆಗೆ 3 ಕಪ್ ನೀರು, ಈ ಥರ ಅಳತೆ ಮಾಡ್ಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ನೋಡಿ ಕೊತ್ತಂಬರಿ ಸೊಪ್ಪು ಇದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗೇ ಕುದಿಯೋಕೆ ಬಿಟ್ಬಿಡಬೇಕು ಗೈಸ್. ಕುದಿಯೋಕೆ ಬಿಟ್ಬಿಡಬೇಕು. ಒಂದು 5 ಮಿನಿಟ್ಸ್ ಅದು ಫುಲ್ ಕುದಿಯುತ್ತೆ ಗೈಸ್. ಇದಕ್ಕಿನ್ನೂ ಹಸಿ ಬಟಾಣಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಹಸಿ ಬಟಾಣಿ ಇಲ್ಲ ಅಂದರೆ ಒಣಗಿದ ಬಟಾಣಿನೇ ನೆನೆಸ್ಕೊಂಡು ಹಾಕೊಂಬೋದು. ಬಟ್ ನಾನು ಇನ್ಸ್ಟ್ಯಾಂಟಾಗಿ ಟೈಮ್ ಇರಲಿಲ್ಲ, ಬೇಗ ಮಾಡ್ತಾ ಇದ್ದಿದ್ದರಿಂದ ನಾನು ಆ ಥರ ಎಲ್ಲ ಬಟಾಣಿ ಎಲ್ಲ ಏನು ಹಾಕಲಿಲ್ಲ. ಓನ್ಲಿ ವೆಜಿಟೇಬಲ್ಸ್ ಮಾತ್ರ ಹಾಕಿದ್ದು. ನೋಡಿ ಇವಾಗ ಲಿಡ್ ಓಪನ್ ಮಾಡಿದ್ದೀನಿ, ಫುಲ್ಲು ಕುದೀತಾ ಇದೆ. ನೋಡಿ ಈ ಥರ ವೆಜಿಟೇಬಲ್ಸ್ ಎಲ್ಲ ಆಲ್ರೆಡಿ ನಾವು ಒಂದು ವಿಜಿಲ್ ಕೂಗಿಸ್ಕೊಂಡಿದ್ವಲ್ಲ, ಹಾಗಾಗಿ ಏನು ಟೈಮ್ ಹಿಡಿಯಲ್ಲ ಬೇಯೋದಕ್ಕೆ. ಓನ್ಲಿ ಈರುಳ್ಳಿ, ಟೊಮೆಟೊ ಅದು ಎಲ್ಲ ಫ್ರೈ ಮಾಡ್ಕೊಂಡಿರ್ತೀವಿ. ಒಂದು 5 ಮಿನಿಟ್ಸಲ್ಲೇ ನೀರೆಲ್ಲ ಫುಲ್ಲು ಚೆನ್ನಾಗಿ ಕುದಿಯುತ್ತೆ. ಕುದಿದ ಮೇಲೆ ನಾವೇನು ಮಾಡಬೇಕು ಅಂದರೆ, ನಾವು ಡೀಪ್ ಫ್ರೈ ಮಾಡ್ಕೊಂಡಿದ್ವಲ್ಲ ಶಾವಿಗೆನ, ಅದನ್ನು ಅದರಲ್ಲಿ ಹಾಕ್ಕೋಬೇಕು ಗೈಸ್. ನೋಡಿ ಒಂದಕ್ಕೊಂದು ಅಂಟಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂತ ಒಂದು ಸಲ ಮಾಡಿ ನೋಡಿ ನೀವು. ಮತ್ತೆ ಮತ್ತೆ ಯಾವಾಗಲಾದ್ರೂ ಟೈಮ್ ಇಲ್ಲ ನಮಗೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅನ್ನೋ ಟೈಮಲ್ಲಿ ನೀವು ಯಾವಾಗಲೂ ಇದನ್ನೇ ಮಾಡ್ಕೊಡ್ತೀರಾ. ಮಕ್ಕಳು ಅಷ್ಟೇ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ ಆ್ಯಂಡ್ ನಿಮಗೂ ಇಷ್ಟ ಆಗುತ್ತೆ. ನೋಡಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, 1 ಕಪ್ ಶಾವಿಗೆಗೆ 1.5 ಕಪ್ ನೀರು ಅಷ್ಟೇ ಬೇಕಾಗಿರೋದು. ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಜಾಸ್ತಿ ಹಾಕಿದ್ರೆ ರವೆ ಉಪ್ಪಿಟ್ಟು ಅಂದರೆ ಸ್ವಲ್ಪ ತೆಳುವಾಗಿದ್ರೂ ಓಕೆ, ತಿನ್ಬೋದು, ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಬಟ್ ಇದು ಆ ಥರ ಅಲ್ಲ ಗೈಸ್. ಇದು ಸೇಮ್ ನೋಡಿಸ್ತೀನಿ ನೋಡಿ ನಿಮಗೆ ಯಾವ ಥರ ಬರುತ್ತೆ ಅಂತ. ಉದ್ರುದ್ರಾಗಿದ್ರೇ ಇದು ತಿನ್ನೋದಕ್ಕೆ ಚೆನ್ನಾಗಿರೋದು, ಅಂಟಂಟಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಆ್ಯಂಡ್ ಶಾವಿಗೆನೂ ಅಷ್ಟೇ, ನೀವು ನೀಟಾಗಿ ಫ್ರೈ ಮಾಡ್ಕೊಂಡಿಲ್ಲ ಅಂದರೆ ಇದು ಟೇಸ್ಟ್ ಬರಲ್ಲ ಆ್ಯಂಡ್ ಒಂಥರ ಅಂಟಂಟ್ ಥರ ಇರುತ್ತೆ. ನೋಡಿ ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀನಿ, 5 ಮಿನಿಟ್ಸ್ ಹಾಗೆ ಬಿಡೋಣ. ಬನ್ನಿ ಇವಾಗ ಆಗಿದೆ ನೋಡೋಣ. ನೋಡಿ ನೀವೇ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಆ್ಯಂಡ್ ಒಂದ್ಸಲ ನೀವು ಟ್ರೈ ಮಾಡಿ ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡಿ. ಯಾರಾದರೂ ಆಫೀಸ್ಗೆ ಹೋಗೋರಿದ್ದರೆ, ಏನಾದರೂ ಮನೆಯಲ್ಲಿ ಬ್ಯುಸಿ ಕೆಲಸ ಇದ್ದರೆ, ಟಿಫನ್ ಮಾಡೋದಕ್ಕೆ ಲೇಟ್ ಆದರೆ ಈ ಥರ ಇನ್ಸ್ಟ್ಯಾಂಟಾಗಿ ಶಾವಿಗೆ ಉಪ್ಪಿಟ್ಟು ಮಾಡ್ಕೊಳ್ಳಿ. ಮಾಡೋದು ಈಸಿ, ತಿನ್ನೋದಕ್ಕೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಪದೇ ಪದೇ ನೀವು ಮಾಡ್ತಾ ಇರ್ತೀರ. ಬನ್ನಿ ಇವಾಗ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಗೈಸ್, ನೀವೇ ನೋಡಿ ಯಾವ ರೀತಿ ಇದೆ ಅಂತ. ಒಂದಕ್ಕೊಂದು ಅಂಟಲ್ಲ ಗೈಸ್, ಒಂದಕ್ಕೊಂದು ಅಂಟಲ್ಲ. ನಾನು ಹೇಳಿದ ರೀತಿ ನೀರು ಹಾಕಿದ್ರೆ ಒಂದಕ್ಕೊಂದು ಅಂಟಲ್ಲ. 1 ಕಪ್ ಶಾವಿಗೆಗೆ 1.5 ಕಪ್ ನೀರು ಹಾಕಿ ಒಂದಕ್ಕೊಂದು ಅಂಟಲ್ಲ. ನೋಡಿ ಈ ರೀತಿಯಾಗಿ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. See you next vlog. Bye.